ವೆರಿ ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ S S L C examination ಮತ್ತೆ ಪಿ ಯು ಎಕ್ಸಾಮಿನೇಷನ್ಸ್ ಈ ನಂಬರ್ ಆಫ್ ಅಟೆಂಪ್ಟ್ಸ್ ಅನ್ನ ಜಾಸ್ತಿ ಮಾಡಿದ್ರು. ಅಂದ್ರೆ ಮೂರು ಬಾರಿ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥ ನೀತಿಗಳನ್ನ ಈಗಾಗಲೇ ಅದನ್ನ ಮಾಡಿದ್ದಾರೆ ಈಗ. ಬಟ್ ಈಗ ಏನಾಗ್ತಾ ಇದೆ, ಈ ಮೂರನೇ ಪರೀಕ್ಷೆ ಏನಿದೆ ಅದನ್ನ ರದ್ದು ಮಾಡಿ ಅಂತ, ಅನಾವಶ್ಯಕ ಅದು ಅವೈಜ್ಞಾನಿಕವಾದಂಥ ಕೆಲವೊಂದು ಪದ್ಧತಿಗಳನ್ನ ನೀವು ಪರೀಕ್ಷೆಯಿಂದ ಕೈ ಬಿಡಬೇಕು ಅಂತ ಹೇಳಿದರೆ ಎಲ್ಲವನ್ನ ಹೇಳ್ತೀನಿ. ಯಾರು ರೈಸ್ ಮಾಡಿದ್ರೆ ಅದನ್ನ ಅದನ್ನ ಕ್ಯಾನ್ಸಲ್ ಮಾಡಿ ಅಂತ. ಶಿಕ್ಷಣ ಇಲಾಖೆ ಗಂಭೀರ ಚಿಂತನೆ, ರದ್ದತಿಗೆ ಅಧ್ಯಾಪಕರ ಪತ್ರ ಅಂತ S S L C P U C ಮೂರನೇ ಪರೀಕ್ಷೆ ರದ್ದು ಅಂತ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವಿವರಗಳಿದೆ ಇಲ್ಲಿ. ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಾರ್ಷಿಕ ಮೂರನೇ ಪರೀಕ್ಷೆ ಬಹುತೇಕ ರದ್ದಾಗುವ ಸಾಧ್ಯತೆಗಳಿವೆ. ಮೂರನೇ ಪರೀಕ್ಷೆ ಅಂದ್ರೆ ಏನು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೋಡಿ, ಈ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ವಿದ್ಯಾರ್ಥಿಗಳಾಗ್ಲಿ ಪದವಿ ವಿದ್ಯಾರ್ಥಿಗಳಾಗ್ಲಿ, ಅಂದ್ರೆ ಪರೀಕ್ಷೆಗಳನ್ನ ನಡೆಸ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಬಂದಾಗ ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೂಡ ಅದರದೇ ಆದಂತ ಒಂದಷ್ಟು ಇಂಪಾರ್ಟೆನ್ಸ್, ಮಹತ್ವ ಇದ್ದೇ ಇರ್ತದೆ. ಈಗ ನೋಡಿ, ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಎಕ್ಸಾಂಪಲ್ ಆಗಿ ತಗೊಂಡಿದ್ದೆ ಆದ್ರೆ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಒಂದ್ಸಲ ಎಕ್ಸಾಮಿನೇಷನ್ ಬರೆದು ಇನ್ ಕೇಸ್ ಆತನ ರಿಸಲ್ಟ್ ಬಂದು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಏನಾದ್ರು ಫೇಲ್ ಆಯ್ತು ಅಂದ್ರೆ ಅದನ್ನ ಸಪ್ಲಿಮೆಂಟರಿ ಆಗಿ ಅದನ್ನ ಕಟ್ಬಿಟ್ಟು ಪಾಸ್ ಮಾಡ್ಕೊಳ್ಳಿಕ್ಕೆ ಒಂದು ಒಂದು ಸಲ ಅವಕಾಶ ಇತ್ತು ಅದು. ಬಟ್ ಈಗೇನ್ ಮಾಡಿದ್ರೆ ಮೂರ್ ಬಾರಿ ಆ ಒಂದು ಎಕ್ಸಾಮ್ ಅನ್ನ ಬರ್ಲಿಕ್ಕೆ ಅವಕಾಶವನ್ನ ಕೊಟ್ಬಿಟ್ರೆ ಆ ಎಕ್ಸಾಮ್ಸ್ಗೆ ವ್ಯಾಲ್ಯೂನೇ ಹೋಯ್ತಲ್ಲ, ಅದಕ್ಕೆ ಬೆಲೆನೇ ಹೋದಂಗಾಗುತ್ತೆ, ಅದ್ರ ಮಹತ್ವನೇ ಕಳೆದಂಗಾಗುತ್ತೆ. ಈಗ ಹಾಗಾದ್ರೆ ಪರೀಕ್ಷೆಗಳು ಅಂತ ಏನಕ್ಕೆ ಮಾಡೋದು? ಇಲ್ಲಿ ಏನಾಗ್ಬಿಡುತ್ತೆ, ತುಂಬಾ ಕಷ್ಟಪಟ್ಟು ಓದೋನ್ಗೂ ಅದೇ ಕತೆ. ಈಗ ಮೂರ್ ಮೂರ್ ಸಲ ಅಟೆಂಪ್ಟ್ ಮಾಡಿ ಅವನ ಎಕ್ಸಾಮ್ ಅನ್ನು ಫೇಸ್ ಮಾಡ್ಕೊಂಡು ಪಾಸ್ ಆಗ್ತಾನೆ ಅಂದ್ರೆ ಅದೇ ಕತೆ ಆಗ್ಬಿಡುತ್ತೆ. ಈಗ ಅಫ್ಕೋರ್ಸ್ ಫಲಿತಾಂಶವನ್ನ ಸುಧಾರಣೆ ಮಾಡಬೇಕು ಅಂತಕ್ಕಂಥ ಒಂದು ಮಾನದಂಡ ಇಟ್ಕೊಂಡು ಪರೀಕ್ಷೆಗಳ ಮೌಲ್ಯವನ್ನೇ ಕಸಿದುಕೊಳ್ತಕ್ಕಂಥ, ಅದರ ಮಹತ್ವವನ್ನೇ ಹಾಳು ಮಾಡ್ತಕ್ಕಂಥ ಅವೈಜ್ಞಾನಿಕವಾದಂಥ ಪದ್ಧತಿಗಳು ಮೊದಲು ದೂರ ಆಗ್ಬೇಕು. It is not a good good system at all ಅದು. ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಉತ್ತೀರ್ಣ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಮೂರು ಹಂತದಲ್ಲಿ ಪರೀಕ್ಷೆ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನು ಜಾರಿಗೊಳಿಸಿತ್ತು ಅಂತ. ಈ ಮೂರೂ ಪರೀಕ್ಷಾ ವ್ಯವಸ್ಥೆಯ ನಡುವೆಯೂ ಕೂಡ ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಫಲಿತಾಂಶದ ಪ್ರಮಾಣ ಕುಸಿತ ಕಂಡಿತ್ತು. ಅಂದ್ರೆ ಎಲ್ಲಾ ಕಾಲಕ್ಕೂ ಇದೊಂದು ಸಿಸ್ಟಮ್ ಅಪ್ಲಿಪಿ ಅಪ್ಲಿಕೇಬಲ್ ಆಗ್ಬಿಡುತ್ತೆ, ಎಲ್ಲಾ ಟರ್ಮಲ್ಲೂ ಕೂಡ ಎಲ್ಲರೂ ಪಾಸ್ ಆಗ್ಬಿಡ್ತಾರೆ ಅಂತಕ್ಕಂಥ ಅಭಿಪ್ರಾಯ ಅಥವಾ ನಿರ್ಧಾರಕ್ಕೆ ಬರ್ಲಿಕ್ಕಾಗಲ್ಲ. ಏನೇ ವ್ಯವಸ್ಥೆಗಳು ಜಾರಿ ಮಾಡಿದ್ರು ಕೂಡ ಒಂದಷ್ಟು ಸಮಸ್ಯೆಗಳಾಯ್ತು ಅಂತಂದ್ರೆ ಅಲ್ಲಿ ಫಲಿತಾಂಶ ಅಂತಕ್ಕಂಥದ್ದು ಕುಸಿತ ಆಗೇ ಆಗುತ್ತೆ. ಸೊ ಲಾಸ್ಟ್ ಇಯರ್ ಕೂಡ ಅದೇ ಆಗ್ಬಿಟ್ಟಿದೆ. ಆ ಒಂದು ಕುಸಿತದ ಹಿನ್ನೆಲೆಯಲ್ಲಿ ಮೂರನೇ ಹಂತಗಳ ಪರೀಕ್ಷಾ ಪದ್ಧತಿಯನ್ನ ರದ್ದುಗೊಳಿಸಬೇಕೆಂಬ ಕೂಗು ಎದ್ದಿದೆ. ಅನೇಕ ಶಿಕ್ಷಣ ತಜ್ಞರು ಈ ಕುರಿತು ದನಿ ಎತ್ತಿದ ಬೆನ್ನಲ್ಲೇ ಇದೀಗ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜು ಅಧ್ಯಾಪಕರ ಸಂಘ ಸಹ ಮೂರನೇ ಪರೀಕ್ಷೆಯನ್ನು ರದ್ದುಗೊಳಿಸುವಂತೆ ಸರ್ಕಾರವನ್ನು ಕೋರಿದೆ. ಈ ಸಂಬಂಧ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜು ಅಧ್ಯಾಪಕರ ಸಂಘ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿದ್ದು, ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿಯಲ್ಲಿ ಮೂರು ಹಂತದ ವಾರ್ಷಿಕ ಪರೀಕ್ಷೆಯನ್ನು ನಡೆಸುವುದು ಅವೈಜ್ಞಾನಿಕವಾಗಿದ್ದು, ಮೂರನೇ ಪರೀಕ್ಷೆಯನ್ನು ಈ ಕೂಡಲೇ ತೆಗೆದು ಹಾಕ್ಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿದ್ದಾರೆ. ಈಗ ಸೊ ನೋಡಿ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಕುಸಿತ ಕಂಡಿರುವುದನ್ನು ಉಲ್ಲೇಖಿಸಿರುವ ಸಂಘ, ವಿದ್ಯಾರ್ಥಿಗಳು ಮೂರು ಪರೀಕ್ಷೆಯ ಮೂಲಕ ಅಂಕಗಳ ಸುಧಾರಣೆ ಮಾಡಿಕೊಳ್ಳಬೇಕೆಂಬ ಉದ್ದೇಶ ಸಕಾರಾತ್ಮಕ ಫಲಿತಾಂಶ ನೀಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಯಾವ್ದಾದ್ರು ಒಂದು ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡಿದಾಗ ಏನಾಗುತ್ತೆ, ಅದು ಎಲ್ಲಾ ಸಂದರ್ಭಗಳಲ್ಲೂ I think ಪರೀಕ್ಷಾ ಒಂದು ಮಾಸಗಳಲ್ಲಿ ಒಂದೇ ರೀತಿಯ ಫಲಿತಾಂಶ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಅದು ಸಮಸ್ಯೆಗಳು ಹಾಗೇ ಆಗುತ್ತೆ. ಆಮೇಲೆ ಇನ್ನೊಂದು, ಪ್ರತಿಯೊಂದಕ್ಕೂ ಅದರದೇ ಆದಂಥ ವ್ಯಾಲ್ಯೂಸ್ ಇರ್ತದೆ, ಅದನ್ನ ಹಾಗೇ ಬಿಡಬೇಕು. ಅಲ್ಲಿ ಏನೋ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಅದರ ಒಂದು ಅದರ ಮೂಲ ಮಹತ್ವವನ್ನೇ ಕಳ್ಕೊಳ್ಳೋ ರೀತಿಯಲ್ಲಿ ಮಾಡಿದಾಗ ಏನಾಗುತ್ತೆ, ಎಲ್ಲ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಎಕ್ಸಾಮ್ಸ್ನ ಒಂದ್ಸ್ ಏನಿದೆ ಒಂದ್ಸಲ ಕಂಡಕ್ಟ್ ಮಾಡಬೇಕು, that is very important. ಇಲ್ಲ ಅಂದ್ರೆ ಸುಮ್ಮನೆ ಎಕ್ಸಾಮ್ಸ್ನ ಯಾಕೆ ನಡೆಸಬೇಕು ಅನ್ನೋದು ಬಂದ್ಬಿಡುತ್ತೆ ಪ್ರಶ್ನೆಗಳೆಲ್ಲ. ಆಮೇಲೆ ವೈಜ್ಞಾನಿಕವಾದಂಥ ಪದ್ಧತಿಗಳು ಜಾರಿ ಆಗಬೇಕು. ಸುಮ್ಮನೆ ಅನ್ಸೈಂಟಿಫಿಕ್ ಆಗಿ ಏನೇನೋ ಇಂಪ್ಲಿಮೆಂಟ್ ಮಾಡ್ತು ಅಂದ್ರೆ ಅಲ್ಲಿ ಏನಾಗ್ಬಿಡುತ್ತೆ, ಒಂದು ಕ್ವಾಲಿಟಿ ಹೋಗ್ಬಿಡುತ್ತೆ ಅದಕ್ಕೆ. ಸೊ ಇದು ಕೂಡ ಹಾಗೆ ಆಗಿರೋದು ಈಗ ನೋಡಿ, ಅದು ಮುಂದೆ ಹೇಳ್ತಾರೆ ಈಗ. ಸೊ ಬದಲಿಗೆ ಮೂರೂ ಪರೀಕ್ಷಾ ಪದ್ಧತಿಯು ವಿದ್ಯಾರ್ಥಿಗಳ ಮೇಲೆ ಮಾನಸಿಕ ಒತ್ತಡವನ್ನ ಬಹಳ ಚೆನ್ನಾಗಿ ಕೊಡುತ್ತೆ, ಹೆಚ್ಚು ಮಾಡಿದೆ ಅಂತ. ಈ ಮೂರು ಪರೀಕ್ಷೆಗಳು ಪ್ರತಿಯೊಬ್ಬ ವಿದ್ಯಾರ್ಥಿಯ ಮೇಲೆ ಮಾನಸಿಕ ಒತ್ತಡವನ್ನು ಹೆಚ್ಚು ಮಾಡಿದೆ. ಈ ಒತ್ತಡ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ಪೋಷಕರು ಮತ್ತು ಶಿಕ್ಷಕರ ಮೇಲೂ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಒತ್ತಡ ಒಂದು, ಬಟ್ ಇನ್ನೊಂದು ಸಿಸ್ಟಮ್ ಸರಿಯಿಲ್ಲ ಇದು. ಯಾಕಂದ್ರೆ ಎಕ್ಸಾಮ್ is exam ಅಷ್ಟೇ ಅಲ್ವಾ? ಹಾಗಾಗಿ ಆ ಒಂದು ವೇನಲ್ಲೇ ಕಂಡಕ್ಟ್ ಮಾಡಬೇಕು. ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿಯು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ದಿನಗಳ ಅಂತರದಲ್ಲಿ ಎರಡು ಮತ್ತು ಮೂರನೇ ಸುತ್ತಿನ ಪರೀಕ್ಷೆಗಳನ್ನು ನಡೆಸ್ತಾ ಇದೆ. ನೋಡಿ, just twenty days between gap ಅಲ್ಲಿ ಇದು ಮಾಡ್ತಾ ಇರುವಂತದ್ದು. ಸೊ ವರ್ಷವಿಡೀ ಓದಿ ಪಾಸಾದ ವಿದ್ಯಾರ್ಥಿ ಕೇವಲ ಇಪ್ಪತ್ತು ದಿವಸದಲ್ಲಿ ತಯಾರಾಗಿ ಹೇಗೆ ತಾನೇ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲಿಕ್ಕೆ ಸಾಧ್ಯ ಎಂದು ಸಂಘ ಪತ್ರದಲ್ಲಿ ಬಹಳ ಖಾರವಾಗಿ ಪ್ರಶ್ನೆ ಮಾಡಿದೆ. ಇಡೀ ವರ್ಷವಿಡೀ ಓದ್ಬಿಟ್ಟು ಇಪ್ಪತ್ತು ದಿನದಲ್ಲಿ ಹೆಂಗ್ ಸಾಧ್ಯ ಪ್ರಿಪರೇಷನ್ ಮಾಡ್ಲಿಕ್ಕೆ? ಈಗ ನಂದೊಂದು ಪ್ರಶ್ನೆ ಇದೆ, ಇಡೀ ವರ್ಷವಿಡೀ ಓದ್ಕೊಂಡು ಈಗ ಎಕ್ಸಾಮಿನೇಷನ್ ಟೈಮ್ ಸಾಕಷ್ಟು ಇರುತ್ತಲ್ಲ ಅವ್ರಿಗೆ ಅಲ್ವಾ? I think ಒಂದು ಮೂರ್ನಾಲ್ಕು ತಿಂಗಳಿಂದನೇ ಅವ್ರು ಅಭ್ಯಾಸ ಮಾಡ್ಬಿಟ್ರೆ ಸ್ಕೂಲ್ ವ್ಯಾಪ್ತಿಯಲ್ಲಿ. ಯಾಕಂದ್ರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರಿಸಲ್ಟ್ನ ಅಪ್ ಮಾಡಲಿಕ್ಕೆ ಸ್ಪೆಷಲ್ ಕ್ಲಾಸನ್ನು ಅಲಾಟ್ ಮಾಡೋದಾಗಿರ್ಬೋದು, ಅಥವಾ ಸ್ಕೂಲ್ ಎಕ್ಸಿಟ್ ಅವರ್ಸ್ ಆದ ನಂತರವೂ ಕೂಡ ಒನ್ ಅವರ್ ಅವ್ರಿಗೆ ಎಕ್ಸ್ಟ್ರಾ ಕ್ಲಾಸಸ್ ಅನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಮಾದರಿ ಪರೀಕ್ಷೆಗಳನ್ನ ಮಾಡೋದಾಗಿರ್ಬೋದು. ಇವೆಲ್ಲ ಆಕ್ಟಿವಿಟೀಸನ್ನು ಈಗಾಗಲೇ ಸಾಕಷ್ಟು ಮಾಡ್ತಾ ಇದ್ದಾರೆ ಈಗ ಇಲಾಖೆ ವತಿಯಿಂದಾಗಿ. ಸೊ ಅದೇ ಬೇಕಾದಷ್ಟು ಈಗ. ಸೊ ಹಾಗಾಗಿ three to four months exam ಇನ್ನೇನು ಫೋರ್ ಮಂತ್ಸ್ ಸ್ಟಾರ್ಟ್ ಆಗುತ್ತೆ ಅನ್ನೋಷ್ಟರಲ್ಲಿ ಅವರು ಸಿದ್ಧತೆಯನ್ನು ಮಾಡ್ಕೊಂಡು ಕೂತಿದ್ದೇ ಆದರೆ ಒಂದು ಒಳ್ಳೆಯ ಸ್ಕೋರ್ನ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇಪ್ಪತ್ತು ದಿನಕ್ಕೆ ನಾವು ಎರಡು ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡ್ತೀವಿ ಅಂದ್ರೆ, ಪರೀಕ್ಷೆ ಎರಡು ಪರೀಕ್ಷೆ ಮೂರನ್ನ ಮಾಡ್ತೀವಿ ಅಂದ್ರೆ, ಸೊ ಅಲ್ಲಿ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೇಗೆ ಸಾಧ್ಯ ಅಂತ ಹೇಳ್ತಿದ್ದಾರೆ ಅವರು. ಇನ್ನೊಂದೆಡೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಿ ಬಿ ಎಸ್ ಸಿ ಪದ್ಧತಿಯ ಅಳವಡಿಕೆಯ ಮಂಡಳಿಯ ಚಿಂತನೆ ಬಗ್ಗೆ ಪ್ರತಿಕ್ರಿಯಿಸಿರ್ತಕ್ಕಂಥ ಪ್ರೌಢಶಾಲಾ ಶಿಕ್ಷಕರು, ರಾಜ್ಯದ ಪರೀಕ್ಷಾ ಮಂಡಳಿಯು ಸಿ ಬಿ ಎಸ್ ಸಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೆ, ಆದರೆ ಅದು ಮೂರು ಪರೀಕ್ಷೆಗಳ ಅಗತ್ಯವನ್ನು ನಿರಾಕರಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸಿ ಬಿ ಎಸ್ ಸಿ ಮಂಡಳಿಯವರು ಏನು ಇವರು ಅಪ್ಲಿಕೇಬಲ್ ಮಾಡ್ಕೊಂಡಿದ್ದಾರೆ, ಸೊ ಅದು ಆ ಮೂರು ಪರೀಕ್ಷೆಯ ಅಗತ್ಯವನ್ನು ನಿರಾಕರಿಸ್ತದೆ ಅಂತ ಹೇಳ್ತಾ ಇದ್ದಾರೆ. ಈಗ ಮೂರು ಹಂತದ ಪರೀಕ್ಷೆಗಳನ್ನು ನಡೆಸುವುದೇ ವಿದ್ಯಾರ್ಥಿಗಳ ಮೇಲಿನ ಒತ್ತಡ ಕಡಿಮೆ ಮಾಡಿ ಫಲಿತಾಂಶ ಹೆಚ್ಚಿಸುವುದಾಗಿದೆ. ಸಿ ಬಿ ಎಸ್ ಇ ಪದ್ಧತಿ ಅಳವಡಿಕೆಯಿಂದ ಉತ್ತೀರ್ಣಕ್ಕೆ ನಿಗದಿಪಡಿಸಿರತಕ್ಕಂಥ ಅಂಕಗಳು ಕಡಿಮೆಯಾಗಿರುವುದರಿಂದ ಸಹಜವಾಗಿಯೇ ವಿದ್ಯಾರ್ಥಿಗಳ ಮೇಲಿನ ಒತ್ತಡ ಕಡಿಮೆಯಾಗಲಿದ್ದು ಮೂರು ಪರೀಕ್ಷೆಗಳ ಅಗತ್ಯವೇ ಕಂಡುಬರುವುದಿಲ್ಲ ಅಂತ ಆ ಒಂದು ಸಂಘ ಏನ್ ಮಾಡಿದೆ ಈಗ ಒತ್ತಾಯವನ್ನ ಅವರು ಹೇಳಿದ್ದಾರೆ. ಸೊ ಮೊದಲನೇ ರೀಸನ್ನು ಅವೈಜ್ಞಾನಿಕವಾದ ಪದ್ಧತಿ ಕೈಬಿಡಿ ಅಂತ. ಮತ್ತೊಂದು ರೀಸನ್ನು ತುಂಬಾ ಕಡಿಮೆ ದಿನಗಳ ಅಂತರದಲ್ಲಿ ಈ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ಫಲಿತಾಂಶದಲ್ಲಿ ಸೊ ಹೆಚ್ಚಳ ನಿರೀಕ್ಷೆ ಮಾಡಿದಷ್ಟು ಆಗಲ್ಲ ಅಂತಕ್ಕಂಥದ್ದು ಬಹುತೇಕರ ವಾದ ಇಲ್ಲಿ. ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯು ಮೂರು ಪರೀಕ್ಷೆಗಳ ಪದ್ಧತಿ ರದ್ದುಗೊಳಿಸ ರದ್ದುಗೊಳಿಸಲು ಗಂಭೀರ ಚಿಂತನೆ ನಡೆಸಿದೆ ಎನ್ನಲಾಗಿದ್ದು, ಆ ನಿಟ್ಟಿನಲ್ಲಿ ದೃಢ ನಿರ್ಧಾರ ಕೈಗೊಳ್ಳತಕ್ಕಂಥ ಸಾಧ್ಯತೆಗಳು ಎಂದು ತಿಳಿದು ಬಂದಿದೆ. ಕಾದ್ ನೋಡಬೇಕು, ಯಾಕಂದ್ರೆ ಅವರು ಅಟ್ಲೀಸ್ಟ್ ಇಲಾಖೆಯಿಂದ ಒಂದು ರಿಟರ್ನ್ ಡಾಕ್ಯುಮೆಂಟ್ ಬಿಡಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು ಮೂರನೇ ಒಂದು ಟರ್ಮ್ನ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಲ್ಲ ಅಂತ ಅನ್ಲಿಕ್ಕೆ ಅವರು ಇಲಾಖೆಯಿಂದಲೇ ಒಂದು ಬರವಣಿಗೆ ರೂಪದಲ್ಲಿ, ಸುತ್ತೋಲೆ ರೂಪದಲ್ಲೋ ಅಥವಾ ಜ್ಞಾಪನದಲ್ಲೋ ಬಿಡುಗಡೆ ಮಾಡಬೇಕಾಗುತ್ತೆ. ಸೊ ರಿಕ್ವಿಷನ್ಸ್ ಅಂತೂ ಸಾಕಷ್ಟು ಹೋಗ್ಬಿಟ್ಟಿದೆ ಈಗ ಅಧ್ಯಾಪಕರಿಂದ, ಕೆಲವೊಂದು ಸಂಘ ಸಂಸ್ಥೆಗಳಿಂದ. ಸೊ ಕಾದ್ ನೋಡಬೇಕು, ಮೂರನೇ ಪರೀಕ್ಷೆ ರದ್ದಾಗುತ್ತೋ ಅಥವಾ ಕಂಟಿನ್ಯೂ ಮಾಡ್ತಾರೋ ಇವೆಲ್ಲವನ್ನ ಕಾದ್ ನೋಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ರದ್ದು ಮಾಡಿದ್ದೆ ಆದರೆ ಅದಕ್ಕೆ ಪೂರಕವಾದ ಕಾರಣವನ್ನು ಡಿಪಾರ್ಟ್ಮೆಂಟ್ ಅವರೇ ಸೊ ಪ್ರೊವೈಡ್ ಮಾಡ್ತಾರೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.